ನಮಸ್ತೆ chelur news ಕನ್ನಡಕ್ಕೆ ಸ್ವಾಗತ. ಚಾಕವೇಲು ಜಿಎಂಎಚ್ಪಿಎಸ್ ಶಾಲಾ ಮಕ್ಕಳಿಗೆ ಶ್ರೀ ಸತ್ಯಸಾಯಿ ಬಾಬಾರವರ ಪರಮ ಭಕ್ತರಾದ David U S A, Shri Marconi ಮತ್ತು ಶ್ರೀಮತಿ ಮೇರಿ ಜರ್ಮನಿ ಇವರ ಅನುಯಾಯಿಯವರಾದ ಶ್ರೀಯುತ ರತ್ನಾಕರ್ ಅವರ ನೇತೃತ್ವದಲ್ಲಿ ಒಂದರಿಂದ ಎಂಟನೇ ತರಗತಿ ಮತ್ತು ಪ್ರೌಢಶಾಲೆಯ ಒಂಬತ್ತು ಮತ್ತು ಹತ್ತನೇ ತರಗತಿ ಮಕ್ಕಳಿಗೆ ಹಾಗೂ ಜಿ ಎಚ್ ಪಿ ಎಸ್ ದಾಸರಿವಾಂಡ್ಲಪಲ್ಲಿ ಶಾಲೆಯ ಮಕ್ಕಳಿಗೆ ಲೇಖನ ಸಾಮಗ್ರಿಗಳನ್ನು ನೀಡಿದರು. ಮಕ್ಕಳಿಗೆ ಪೆನ್ನು, ಪುಸ್ತಕ, ರೈಟಿಂಗ್ ಪ್ಯಾಡ್, ಜಾಮಿಟ್ರಿ ಬಾಕ್ಸ್ ಇನ್ನೂ ಹಲವು ಮುಂತಾದ ಲೇಖನ ಸಾಮಗ್ರಿಗಳನ್ನು ನೀಡಿದರು. ಇಂದಿನ ಮಕ್ಕಳೇ ಮುಂದಿನ ಪ್ರಜೆಗಳು. ಪ್ರತಿಯೊಬ್ಬ ವಿದ್ಯಾರ್ಥಿಯು ಚೆನ್ನಾಗಿ ಓದಿ ಉನ್ನತ ಮಹಾನ್ ವ್ಯಕ್ತಿಯಾಗಿ ಸತ್ಯಸಾಯಿ ಬಾಬಾ ಅವರ ಆದರ್ಶಿ ಗುಣಗಳನ್ನು ತಮ್ಮ ನಿತ್ಯ ಜೀವನದಲ್ಲಿ ಅಳವಡಿಸಿಕೊಳ್ಳಬೇಕೆಂದು ಡೇವಿಡ್ ಸಾರ್ ಅವರು ತಮ್ಮ ಮಕ್ಕಳಿಗೆ ಶುಭ ಕೋರಿದರು. ಕಾರ್ಯಕ್ರಮದಲ್ಲಿ ಶಾಲೆಯ ಮುಖ್ಯ ಶಿಕ್ಷಕರಾದ ಶ್ರೀಮತಿ ರಾಜೇಶ್ವರಿ ಅವರು ಹಾಗೂ ಪ್ರೌಢಶಾಲೆಯ ಸಿಬ್ಬಂದಿ ವರ್ಗ ಹಾಗೂ ಜಿ ಎಂ ಎಚ್ ಪಿ ಎಸ್ ಶಾಲೆಯ ಮುಖ್ಯ ಶಿಕ್ಷಕರಾದ ರಫೀಕ್ ಅಹ್ಮದ್, ಸಿ ಆರ್ ಪಿ ನರೇಶ್ ಹಾಗೂ ಶಾಲಾ ಸಿಬ್ಬಂದಿ ವರ್ಗ, ಜಿ ಎಲ್ ಪಿ ಎಸ್ ದಾಸರಿವಾಂಡ್ಲಪಲ್ಲಿ ಶಾಲೆ ಶಿಕ್ಷಕರಾದ ಪಿ I P Somashekar Reddy ಹಾಗೂ ಯತೀಶ್ ರವರು ಹಾಜರಿದ್ದರು. ಕಾರ್ಯಕ್ರಮದಲ್ಲಿ ದಾನಿಗಳಿಗೆ ಆತ್ಮೀಯವಾಗಿ ಸನ್ಮಾನಿಸಿ ಗೌರವಿಸಲಾಯಿತು.
We, the respected devotees of Sri Sathya Sai Baba and the students of Government Model Higher Primary School, Chakavelu, heartily welcome to you, our school.
ನಾವು ಶ್ರೀ ಸತ್ಯಸಾಯಿ ಬಾಬಾರವರ ಗೌರವಾನ್ವಿತ ಭಕ್ತರು ಮತ್ತು ಚಾಕವೇಲು ಸರ್ಕಾರಿ ಮಾದರಿ ಹಿರಿಯ ಪ್ರಾಥಮಿಕ ಶಾಲೆ ವಿದ್ಯಾರ್ಥಿಗಳು ನಿಮ್ಮನ್ನು ನಮ್ಮ ಶಾಲೆಗೆ ಹೃದಯಪೂರ್ವಕವಾಗಿ ಸ್ವಾಗತಿಸುತ್ತೇವೆ.
Respected dignitaries and kindness donors, we have come to know that Mister Dravid's third school service project after he came from the U S A.
ಗೌರವಾನ್ವಿತ ಗಣ್ಯರೇ ಮತ್ತು ದಯಾಳು ದಾನಿಗಳೇ, ಶ್ರೀ ಡೇ ಶ್ರೀ ಡೇವಿಡ್ ಅವರು ಅಮೆರಿಕಾದಿಂದ ಬಂದ ನಂತರ ಇದು ಅವರ ಮೂರನೇ ಶಾಲಾ ಸೇವೆ ಎಂದು ಯೋಜನೆ ನಮಗೆ ತಿಳಿದು ಬಂದಿದೆ.
He first came to help our school, and then Mister Ramappa, our block educational coordinator, suggests another school.
ಅವರು ಮೊದಲು ಒಂದು ಶಾಲೆಗೆ ಸಹಾಯ ಮಾಡಲು ಬಂದರು. ನಂತರ ನಮ್ಮ ಬ್ಲಾಕ್ ಶಿಕ್ಷಣಾಧಿಕಾರಿ ಶ್ರೀ ವೆಂಕಟರಾಮಪ್ಪ ಅವರು ಮತ್ತೊಂದು ಶಾಲೆಯನ್ನು ಸೂಚಿಸಿದರು.
While the work at the second school was going on, we were also hoping one day our school would also be selected. And later we were happy to know that you would be coming to our school.
ಎರಡನೇ ಶಾಲೆಯಲ್ಲಿ ಕೆಲಸ ನಡೆಯುತ್ತಿರುವಾಗ ನಮ್ಮ ಶಾಲೆಯು ಒಂದು ದಿನ ಆಯ್ಕೆಯಾಗುತ್ತದೆ ಎಂದು ನಾವು ಆಶಿಸುತ್ತಿದ್ದೆವು ಮತ್ತು ನಮ್ ನಂತರ ನೀವು ನಮ್ಮ ಶಾಲೆಗೆ ಬರುತ್ತೀರಿ ಎಂದು ತಿಳಿದು ನಮಗೆ ಸಂತೋಷವಾಯಿತು.
Now we are even happier to see that our school has been chosen with the help of Mister Satish Nayak Ratnakar and the grace of Sai Baba.
ಈಗ ಶ್ರೀ ಸತ್ಯಸಾಯಿ ನಾಯಕರ ಅವರ ಸಹಾಯದಿಂದ ಮತ್ತು ಸಾಯಿಬಾಬಾರವರ ಕೃಪೆಯಿಂದ ನಮ್ಮ ಶಾಲೆಯಲ್ಲಿ ಆಯ್ಕೆ ಮಾಡಿರುವುದನ್ನು ನೋಡಿ ನಮಗೆ ಇನ್ನಷ್ಟು ಸಂತೋಷವಾಯಿತು.
For this, we extend our heartfelt thanks to Mister David.
ಇದಕ್ಕಾಗಿ ನಾವು ಶ್ರೀ ಡೇವಿಡ್ ಅವರಿಗೆ ಹೃದಯಪೂರ್ವಕವಾಗಿ ಧನ್ಯವಾದಗಳನ್ನು ಅರ್ಪಿಸಿಕೊಳ್ಳುತ್ತಿದ್ದೇವೆ.
Due to financial problems, we are unable to study in prestigious schools. Our parents are struggling a lot even to send us to the government schools.
ಆರ್ಥಿಕ ಸಮಸ್ಯೆಗಳಿಂದಾಗಿ ನಾವು ಪ್ರತಿಷ್ಠಿತ ಶಾಲೆಗಳಲ್ಲಿ ಕಲಿಯಲು ಸಾಧ್ಯವಾಗುತ್ತಿಲ್ಲ. ನಮ್ಮ ಪೋಷಕರು ನಮ್ಮನ್ನು ಈ ಸರ್ಕಾರಿ ಶಾಲೆಗೆ ಕಳುಹಿಸಲು ಸಹ ಬಹಳಷ್ಟು ಕಷ್ಟಪಡುತ್ತಿದ್ದಾರೆ.
Therefore, you are coming to school, our school and helping us is truly inspiring for us.
ಆದ್ದರಿಂದ ನೀವು ನಮ್ಮ ಶಾಲೆಗೆ ಬಂದು ನಮಗೆ ಸಹಾಯ ಮಾಡುತ್ತಿರುವುದು ನಿಜಕ್ಕೂ ನಿಮಗೆ ಸ್ಫೂರ್ತಿಯ ಸ್ಫೂರ್ತಿದಾಯಕವಾಗಿದೆ.
Despite our poor backgrounds, we are studying well. The help you are providing to our school can bright light into the lives of many students.
ನಮ್ಮ ಬಡ ಹಿನ್ನೆಲೆಯ ಹೊರತಾಗಿಯೂ ನಾವು ಚೆನ್ನಾಗಿ ಓದುತ್ತಿದ್ದೇವೆ. ನೀವು ನಮ್ಮ ಶಾಲೆಗೆ ನೀಡುತ್ತಿರುವ ಸಹಾಯವು ಅನೇಕ ವಿದ್ಯಾರ್ಥಿಗಳ ಜೀವನದಲ್ಲಿ ಬೆಳಕು ತರಬೇಕು.
We pray to Sri Sathya Sai Baba to give you all the strength to be in a position to help others, just as you are helping us.
ನೀವು ನಮಗೆ ಸಹಾಯ ಮಾಡುತ್ತಿರುವಂತೆಯೇ ಇತರರಿಗೂ ಸಹಾಯ ಮಾಡುವ ಸ್ಥಾನದಲ್ಲಿರಲು ಶ್ರೀ ಸತ್ಯಸಾಯಿ ಬಾಬಾ ನಿಮಗೆ ಎಲ್ಲಾ ಶಕ್ತಿಯನ್ನು ನೀಡಲಿ ಎಂದು ನಾವು ಪ್ರಾರ್ಥಿಸುತ್ತಿದ್ದೇವೆ.